ಉತ್ತರ ಕರ್ನಾಟಕ ಹೆಬ್ಬಾಗಿಲು ರಾಣೆಬೆನ್ನೂರು.
ನೀನು big boss ನೋಡ್ತಿ?
ಹಾಂ ಅಣ್ಣ, ನೋಡ್ತೇನೆ.
ಯಾರು ಇಷ್ಟಪ್ಪ ನಿಂಗೆ ಭಾಳ?
pratap.
ಯಾಕೆ ಅವನ ಗೆಲ್ಬೇಕಾ ನಿನಗೆ?
ಅವನ ಗೆಲ್ಬೇಕಣ್ಣ.
ಯಾಕೆ ಗೆಲ್ಬೇಕು?
ಅವರು ಚೆನ್ನಾಗಿ ಆಟ ಆಡ್ತಾರ. ಅವ್ರದ್ದೊಂದು ರೀಲ್ಸ್ ನೋಡಿದ್ದೆ ನಾನು ಇನ್ಸ್ಟಾ ಒಳಗೆ. ಅವ್ರು ಬಡವರಿಗೆ ಅನ್ನ ಸಹಾಯ ಅದೆಲ್ಲ ಮಾಡ್ತಾರೆ. ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರೆ. ಅವ್ರು ಸುಮ್ಮ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹೀಗಾಗಿ ಅವ್ರ ಇಷ್ಟ.
ನಿಮ್ಗೆ ಯಾರು ಇಷ್ಟ?
pratap ರೀ.
ಅವರೇ ಗೆಲ್ಬೇಕಾ?
ಹಾಂ, ಅವರ ಗೆಲ್ತಾರೆ.
ಯಾಕೆ ಅವರ ಯಾಕೆ ಗೆಲ್ತಾರೆ?
ಜೀವನದಾಗ ಭಾಳ ಕಷ್ಟಪಟ್ಟಾರ ರೀ ಅವರು.
ಅಂತ.
ಇಲ್ಲಾರ ಇದು ಬೆಳಿಬೇಕಂತೇಳಿ big boss ನಾಗ ಬಂದಾರ.
ಹ್ಞೂ
ಅಲ್ಲಿ ಭಾಳ ತೊಂದರೆ ಅನ್ಭವ್ಸ್ಯಾರ. ಈಗಿನ ಮತ್ತು ಗೇಮ್ ಚಲೋ ಮಾಡ್ಯಾರ.
ಹ್ಞೂ
ಇನ್ನು ಅವರ ಬರ್ತಾರಂತ ಅನಿಸ್ತತಿ. ಅವ್ರ ಪರವಾಗಿ ಸಂಗೀತ ಅವ್ರೊಬ್ಬರೇ ಇರೋದಲ್ಲಿ ಅವರ ಗೆಲ್ತಾರಂತ ನಮ್ಮ ಅನಿಸಿಕೆ.
ಹ್ಞೂ
ನಾವು ಅವ್ರಿಗೆ ಸಪೋರ್ಟ್.
ಮಾಡಿ ಅವ್ರು.
ಅವರು drone ಕಂಡು ಹಿಡಿದ್ರು, ಅವರೇ ಮಾಡಿಲ್ಲ ಅಂತೇಳಿ ಭಾಳ ಮಂದಿ ಇದು ಮಾಡಿದ್ರು.
ಹ್ಞೂ
ಅವರೇ ಮಾಡಿದ್ದು ಸಾಧನೆ ತೋರ್ಸ್ಯಾರ ಈಗ ಅವರು.
ಹ್ಞೂ
ಈಗ ಇದರಿಂದ ಇಡೀ ಜಗತ್ತಿಗೆ ಗೊತ್ತಾದ್ರು ಅವರು.
ಹಾಂ ರೀ.
ಹಾಂ, ನಾವು ಓಸ್ರಿ, ನಾವು ಪ್ರತಾಪನ ಅಭಿಮಾನಿ ರೀ. ಯಾಕಂದ್ರೆ ಅವನದು ಕಷ್ಟ, ಅವ್ನು ಮಾಡೋದು ಇದು, ಅವ ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿ ಮಾಡ್ತಾನೆ ರೀ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು drone pratap.
ಅದಕ್ಕೆಲ್ಲ drone pratap ಅಂತಂದು ನಮ್ಗೆ ಅವ್ನ ಮ್ಯಾಗ ಅಭಿಮಾನಿ ಅದೇವೆ ರೀ ನಾವು.
ಹ್ಞೂ ಹೌದೇನು? ಭಾಳ ಇಷ್ಟ ಏನು ಅವನಲ್ಲಿ ವಿಶೇಷತೆ ನಿಂಗೆ ಕಂಡದ್ದು?
ಅವ್ನ ಗೇಮ್ ಚೆನ್ನಾಗಿ ಆಡ್ತಾನೆ ರೀ.
ಅವನು ಗೇಮ್ ಚೆನ್ನಾಗಿ ಆಡ್ತಾನೆ ರೀ.
ಹ್ಞೂ
ಅವನು ಒಂಥರ ಸೂಕ್ಷ್ಮ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಯಾರ ತಂಟೆಗೆ ಹೋಗಂಗಿಲ್ಲ. ಅವ್ನ ಕೆಲಸ ಆತು, ಅವ್ನು ಆತು.
ಹ್ಞೂ
ಆದ್ರೆ ಎಲ್ಲ ಮಾತಿನಾಗೆಲ್ಲ ಚೆನ್ನಾಗಿರ್ತಾನೆ.
ಹ್ಞೂ.
ನಮ್ಗೆ ಅವನಂದ್ರೆ ಇಷ್ಟ ರೀ, drone pratap.
ಪ್ರತಾಪ್ಗೆ ಜಯವಾಗಲಿ, ನಮ್ಮ ಮತ ಪ್ರತಾಪ್ಗೆ.